ಅಪರಾಧಗಳನ್ನು ತಡೆಗಟ್ಟಲು ಮುನ್ನೆಚ್ಚರಿಕೆ ಕ್ರಮ ಗಾರಲದಿನ್ನಿ ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಮನವರಿಕೆ ಮಾಡಿದ ಪಿಎಸ್ಐ ಅರುಣ್ ಕುಮಾರ್ ರಾಠೋಡ್. ರಾಯಚೂರು ತಾಲೂಕಿನ ಯರಗೇರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ ಗಾರಲದಿನ್ನಿ ಗ್ರಾಮದಲ್ಲಿ ಇಂದು ಅಪರಾಧಗಳನ್ನು ತಡೆಗಟ್ಟಲು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಗ್ರಾಮದ ಜನರಿಗೆ ಇಂದು ಸಾರ್ವಜನಿಕರನ್ನು ಸೇರಿಸಿಕೊಂಡು ತಾವು ರೈತರು ತಾವುಗಳು ತಮ್ಮ ಕೆಲಸಗಳಿಗೆ ಹೊಲಗಳಿಗೆ ಹೋದ ಸಂದರ್ಭದಲ್ಲಿ ಅಪರಿಚಿತ ವ್ಯಕ್ತಿಗಳು ಬಂದು ತಾವು ಬೀಗ ಹಾಕಿದ ಮನೆಗಳನ್ನು ಗುರುತಿಸಿ ಮನೆಯಲ್ಲಿ ಯಾರು ಇಲ್ಲದ ಮನೆಯನ್ನು ನೋಡಿ ಕಳ್ಳತನ ಮಾಡಲು ಬರುತ್ತಾರೆ. ಹಾಗಾಗಿ ತಾವುಗಳು ತಮ್ಮ ಮನೆಯಲ್ಲಿ ಏನಾದರೂ ಒಡವೆ, ಬಂಗಾರ, ಹಣ, ಬೆಳ್ಳಿ ಇನ್ನು ಇತರೆ ಬೆಲೆ ಬಾಳುವ ವಸ್ತುಗಳು ಇದ್ದರೆ ಬ್ಯಾಂಕ್ ಲಾಕರ್ನಲ್ಲಿ ಇಡಬೇಕು ಮತ್ತು ಅಪರಿಚಿತರು ಯಾರಾದರೂ ಬಂದರೆ ವಿಚಾರಣೆ ಮಾಡದೆ ಮನೆಯೊಳಗೆ ಸೇರಿಸಿಕೊಳ್ಳಬಾರದು. ಮಹಿಳೆಯರು ಹಾದಿಯಲ್ಲಿ ಹೋಗುವಾಗ ನಿಮ್ಮ ಹಿಂದೆ ಮುಂದೆ ಯಾರಾದರೂ ಓಡಾಡುವವರ ಬಗ್ಗೆ ಎಚ್ಚರಿಕೆ ವಹಿಸಿ ನಿಮ್ಮ ಮೈ ಮೇಲಿನ ಸರ ಕದಿಯಬಹುದು. ಅಪರಿಚಿತರು ಕೊಟ್ಟ ತಿಂಡಿ ತಿನಿಸುಗಳನ್ನು ತಿನ್ನಬೇಡಿ. ತಾವು ಬೇರೆ ಊರುಗಳಿಗೆ ಹೋಗಬೇಕಾದರೆ ಪಕ್ಕದ ಮನೆಯವರಿಗೆ ತಿಳಿಸಿ ಹೋಗಿ, ಇಲ್ಲದಿದ್ದರೆ ತಮ್ಮ ವ್ಯಾಪ್ತಿಗೆ ಬರುವ ಪೊಲೀಸ್ ಠಾಣೆಗೆ ತಿಳಿಸಿ ಮತ್ತು ಅಪರಿಚಿತರು ಯಾವುದೇ ದಾಖಲೆಗಳಿಲ್ಲದ ಮೊಬೈಲ್ ಇನ್ಯಾವುದೇ ಸ್ವತ್ತಿನ ವಸ್ತುಗಳನ್ನು ಮಾರಾಟ ಮಾಡಲು ಅಡ ಇಡಲು ಬಂದರೆ ಕೂಡಲೇ ಒನ್ ಒನ್ ಟೂಗೆ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿ ತಿಳಿಸಬೇಕೆಂದು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಯಾರಗೀರ ಪೊಲೀಸ್ ಠಾಣೆ ಪಿಎಸ್ಐ ಅರುಣ್ ಕುಮಾರ್ ರಾಠೋಡ್, ಪೊಲೀಸ್ ಸಿಬ್ಬಂದಿ ಆದೇಶ ಜಮೇದಾರ್, ಡಾಕಪ್ಪ ಜಮೇದಾರ್, ಹನುಮಂತ ನಾಯಕ್, ಗೋಪಾಲಕೃಷ್ಣ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Garaladinni Veeranagouda, J K news Kannada, Raichur.
ಎಲ್ಲ ಬರ್ದಿದ್ದೀವಿ. ಹೆಣ್ಮಕ್ಳು ಮನೆಗೆ ಬೀಗ ಹಾಕೊಂಡು ಹೋಗ್ಬೇಕು ಎಲ್ಲರೂ ಹೊರಗಡೆ ಹೋಗುವಾಗ. ಚಿನ್ನ, ಒಡವೆ, ದುಡ್ಡಾಗ್ಲಿ ಅಥವಾ ಬೆಲೆ ಬಾಳುವಂತ ವಸ್ತುಗಳಾಗ್ಲಿ ಯಾವುದೇ ಕೂಡ ಮನೆಯಲ್ಲಿ ಇರಬಾರ್ದು. ಎಲ್ಲಾದ್ರೂ ಕೂಡ ಬ್ಯಾಂಕ್ ಲಾಕರ್ ಅಲ್ಲಿ ಅಥವಾ ಸೇಫ್ಟಿ ಲಾಕರ್ ಅಲ್ಲಿ ಇಟ್ಟರೆ ಒಳ್ಳೇದು. ಯಾಕಂದ್ರೆ ಈಗ ನೀವೆಲ್ಲ ಪಾಪ ಹಳ್ಳಿ ಜನ, ರೈತಾಪಿ ಜನ, ಬೆಳಗ್ಗೆ ಎಲ್ಲ ದುಡಿಯಕ್ ಹೋಗ್ಬಿಟ್ಟಿರ್ತೀರಿ. ದುಡಿಯಕ್ ಹೋದಾಗ ಏನಾಗುತ್ತೆ, ಹಳ್ಳಿ ಊರುಗಳಲ್ಲಿ ಬಹಳ ಕಡಿಮೆ ಜನ. ಅವಾಗ ಹೊರಗಡೆ ಇರುವಂತ ಮನೆಗಳೆಲ್ಲ ಏನಾಗ್ತವೆ, ಕಳ್ಳತನ ಆಗುವಂತ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವೆಲ್ಲ ಏನ್ ಮಾಡ್ಬೇಕಂತಂದ್ರೆ, ಮನೆಗೆ ನಿಮ್ಮ ಅಕ್ಕಪಕ್ಕ ಮನೆಯವ್ರಿಗೆ ಎಲ್ಲರಿಗೂ ನೀವೆಲ್ಲರೂ ಹೋಗೋದಿತ್ತಂತಂದ್ರೆ ಊರ್ಗಿರಿ ಹೋಗ್ತಿರ್ತೀರ ಸಪೋಸ್, ಅವಾಗ ನೀವೇನ್ ಮಾಡ್ಬೇಕು, ನಾವ್ ಹಿಂಗ್ ಊರಿಗೆ ಹೋಗ್ತಾ ಇದೀವಪ್ಪ, ಮನೆ ಕಡೆ ಸ್ವಲ್ಪ ನೋಡ್ಕೊಡ್ರಿ ಅಂತ ಹೇಳ್ಬೇಕು ಅವ್ರಿಗೆ. ಒಂದ್ ವೇಳೆ ದುಡಿಯಕ್ಕೆ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ರೆ, ಈಗ ದುಡಿಯಕ್ಕೆ ಬೆಂಗಳೂರು, ಮೈಸೂರು ಎಲ್ಲ ಹೋಗ್ತಾ ಇರ್ತಾರೆ ಜನ ಎಲ್ಲ. ಹೋದ್ರೆ ತಿಂಗಳಗಟ್ಟಲೆ ಬರೋದೇ ಇಲ್ಲ. ಅವಾಗ ಅವರೆಲ್ಲ ಏನ್ ಮಾಡ್ಬೇಕು, ದುಡ್ಡು ಬಂಗಾರನೆಲ್ಲ ಬ್ಯಾಂಕ್ ಅಲ್ಲಿ ಇಟ್ಟು ಹೋಗ್ಬೇಕು. ಮನೇಲಿ ಇಟ್ಟು ಹೋದ್ರೆ ಏನಾಗತ್ತೆ ಅಂತಂದ್ರೆ ಕಳ್ಳರು ಬಂದು ಅಟ್ಯಾಕ್ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಂತಂದ್ರೆ ಒಂದ್ಸರಿ ಕಳ್ಳರು ಬಂದು ಅಟ್ಯಾಕ್ ಮಾಡಿದ್ರೆ ಸಿಗುವಂತ ಪಾಸಿಬಿಲಿಟಿ ತುಂಬಾ ಕಡಿಮೆ ಇರುತ್ತೆ. ಅದಕ್ಕೆ ಕಳ್ತನ ಆಗ್ಲಾರ್ದಂಗೆ ನೋಡ್ಕೊಳ್ಳೋಕೆ ಮುತುವರ್ಜಿವನ್ನು ವಹಿಸ್ಬೇಕು. ಒಂದ್ ವೇಳೆ ಆತರ ಯಾರಾದ್ರೂ ಡೌಟ್ಫುಲ್ ವ್ಯಕ್ತಿಗಳು, ಅಂದ್ರೆ ಸಂಶಯಾಸ್ಪದ ವ್ಯಕ್ತಿಗಳು ನಿಮ್ಗೆ ಏನಾದ್ರು ಕಂಡು ಬಂದಲ್ಲಿ ಒನ್ ಒನ್ ಟೂಗೆ ಇಮಿಡಿಯೇಟ್ಲಿ ಡಯಲ್ ಮಾಡ್ಬೇಕು. ಒನ್ ಒನ್ ಟೂ, ಒಂದು ಒಂದು ಎರಡು ಸಂಖ್ಯೆಗೆ ಡಯಲ್ ಮಾಡಿದ್ರೆ ಇಮಿಡಿಯೇಟ್ಲಿ ಅಲ್ಲಿ ಪೊಲೀಸ್ ವೆಹಿಕಲ್ ಬರುತ್ತೆ. ನಿಮ್ ಮನೆ ಮುಂದೆ ಪೊಲೀಸ್ ವೆಹಿಕಲ್ ಬರುತ್ತೆ. ಅವಾಗ ನೀವು ಏನ್ ಕೆಲಸ ಮಾಡ್ಬೇಕು ಏನಿಲ್ಲ ಅಂತ ಅನ್ಕೊಂಡು ಅವ್ರಿಗೆ ಹೇಳಿದ್ರೆ ಅವರೆಲ್ಲ ನಿಮ್ಗೆ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡ್ಕೊಡ್ತಾರೆ. ಇಮಿಡಿಯೇಟ್ಲಿ ನಮ್ ಗಮನಕ್ಕೂ ತರ್ತಾರೆ. ಆ ತರ ಏನಾರು ಇತ್ತಂದ್ರೆ ನಿಮ್ ಪೊಲೀಸ್ ಠಾಣೆ ನಂಬರ್ ಎಲ್ಲ ಬರ್ದಿದ್ದೀವಿ, ಪಾಂಪ್ಲೆಟ್ಸ್ ಎಲ್ಲ ಹಾಕಿದೀವಿ.
ಇಮಿಡಿಯೇಟ್ಲಿ ನೀವೆಲ್ಲ ಅದನ್ನ ಡಯಲ್ ಮಾಡಿ, ನಾವೆಲ್ಲ ಇಮಿಡಿಯೇಟ್ಲಿ ಅದನ್ನ ಆಕ್ಷನ್ ತಗೊಳ್ತೀವಿ. ಸೊ ಇಷ್ಟೆಲ್ಲ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. Thank you, ನಮಸ್ತೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.